ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ಒಂದು ಬ್ಲಾಗ್ ಮಾಡಕ್ಕೆ ಭಾಳ ಇಷ್ಟ ಆಗೈತೆ ನನಗೆ. ಯಾಕಪ್ಪ ಅಂದ್ರೆ ನನ್ನ ಡ್ರೀಮ್ ಬೈಕ್ಸ್ಗಳೆಲ್ಲ ಇಲ್ಲೇ ಅದಾವೆ, ತೋರಿಸ್ತೀನಿ ಬರ್ರಿ. ಒಂದೊಂದು ಡ್ರೀಮ್ ಬೈಕ್ಸ್ನು ಮಸ್ತ್ ಅದಾವೆ. ಇವ್ರು ತಮಿಳ್ನಾಡಿಂದ ಟೂರ್ಗೆ ಹೊಂಟ್ರಂತ, ಮತ್ತು ಟ್ರಾವೆಲ್ ಮಾಡತ್ತಾರ. ಭಾರಿ ಬೆಸ್ಟ್ ಐತಿ ಬೈಕ್. ನೋಡಿದ್ರೆ ಒಂದೊಂದು ಸೈಕ್ ಸೈಕ್ ಹಾಕಿರಿ ನೀವು. ಆ ನಮೂನಿ ಬೈಕ್ ಅದಾವ ನೋಡಂತ್ರ ಬರ್ರಿ, ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇದು ಅಂಕರು ನಂಬರ್ 1 ಬೈಕ್ ಐತಿ. ಅಷ್ಟ್ರು bikers ನೋಡ್ರಿ ಹೆಂಗದಾವ ಬೈಕ್. ಒಂದೊಂದು ಅಲ್ಟ್ರಾ ಲೆಜೆಂಡ್ ಬೈಕ್ ಗತ ಮಸ್ತ್ ಬೈಕ್ ಅದಾವಾಗ. ಇಲ್ಲೊಂದು ಸ್ವಲ್ಪ ನಿಂತವಾಗ, ಅಲ್ಲೊಂದು ಸ್ವಲ್ಪ ನಿಂತವ. ಟೋಟಲ್ 23 ಬೈಕ್ ಅದಾವಂತ. ತಮಿಳ್ನಾಡ್ಲಿದ್ದ ಆಲ್ ಓವರ್ ಇಂಡಿಯಾ ಟೂರ್ ಹೊಡ್ಯಾಕತ್ತಾರ ಇವ್ರು. ಸೊ ಬೈಕ್ ಮಾತ್ರ ಒಂದೊಂದು ಸೈಕ್ ಸೈಕ್ ಆಗ್ಬೇಕು ಅಂತಿಂತ ಬೈಕ್ ಅದಾವ ನೋಡ್ರಿ. ಈಗ ಒಂದು ಇದು ನೋಡ್ರಿ ಹಿಮಾಲಯನ್ ಬೈಕ್ ಮಸ್ತ್. ಒಂದ್ ಟ್ರಿಪ್ ಅಂದ್ರೆ ಫೀಲ್ ಮಸ್ತ್ ಇರುತ್ತೆ ಹಿಮಾಲಯನ್. ನೋಡ್ರಿ, ಇದು ಅಡ್ವೆಂಚರ್ದ ಬೈಕ್ ಇದೆ, ರಾಯಲ್ ಎನ್ಫೀಲ್ಡ್. ಇದು ನೋಡ್ರಿ KTM ಮಸ್ತ್ ಬೈಕ್ ಐತಿ ಇದು. ಲಡಾಖ್ ಟೂರ್ ಹೊಡೆದೈತಿದ್ದು ಆಲ್ರೆಡಿ 2022ರಾಗ ಲಡಾಖ್ ಹೋಗಿ ಬಂದೈತಿ ಇದು ಗಾಡಿ. ನೋಡ್ರಿ ಈಗ ಅನ್ನೋತ ಅನ್ನೋತ ಬೈಕ್ ಅದಾಗ. ಇಲ್ಲೊಂದು ಐತಿ ನೋಡ್ರಿ, ರೆಡ್ ಕಲರ್ ಮಸ್ತ್ ಐತಿ ನೋಡ್ರಿ ಇದು. ಯಾವ್ದಿದೆ ಗಾಡಿ? ಯಮಹ. ಒಂದೊಂದು ಗಾಡಿ ಕಲೆಕ್ಷನ್ ಮಾತ್ರ ಫುಲ್ ಸಿಕ್ಕಾಪಟ್ಟೆ ಅದಾವ್ರಿ. ತುಫಾನ್ ನೋಡ್ರಿ, ಗಿಚ್ಚಿ ಗಿಲಿ ಗಿಲಿ ಬೈಕ್ ಅದಾವ. RC 390 bro, oh my god, RC 390. ಒಂದೊಂದು ಗಾಡಿ ನೋಡ್ರಿ ಎಲ್ಲ ಸೈಕ್ ಸೈಕ್ ಆಗ್ಯಾವ. RC 390 Himalayan ನೋಡ್ರಿ ಈಗ ಫುಲ್ ಜಾಕೆಟ್ ಸಮೇತ ಫುಲ್ ಸೇಫ್ಟಿ ಹೊಂಟಾರ ಅವ್ರು. ಹಿಂಗತ್ತರ ಹೋಗ್ಬೇಕು ಟೂರ್. ನೋಡ್ರಿ, ಎಲ್ಲ ತಮಿಳ್ನಾಡು ಬೈಕ್ ಅದಾವ. ಒಂದೊಂದು ಬೈಕ್ ಕಲೆಕ್ಷನ್ ಮಾತ್ರ ಸಿಕ್ಕಾಪಟ್ಟೆ ಅದಾವ. ಅಮೌಂಟ್ ಮಾತ್ರ ನೋಡ್ರಿ, ಆಲ್ರೆಡಿ ಮಸ್ತ್ ಬೈಕ್ ನಿಂತೈತದ. ಇದು ಹಿಮಾಲಯನ್, ಇದು BMW ನೋಡ್ರಿ, ಅದು BMW bike. BMW bike ಮಾತ್ರ ಸಿಕ್ಕಾಪಟ್ಟೆ ಗಿಚ್ಚ ಗಿಲಿ ಗಿಲಿ ಮಸ್ತ್ ವೈಟ್ ಒಳಗೆ ಇಲ್ಲಿ ಐತೆ ನೋಡ್ರಿ 390, KTM 390, KTM 390. ಇದೊಂದು ಗಾಡಿ ಪಲ್ಸರ್ ಟೈಪ್ ಐತಿ. ಇದು ರಾಯಲ್ ಎನ್ಫೀಲ್ಡ್ ಇದೆ. ಫುಲ್ ಜಾಕೆಟ್ ಗಿಕೆಟ್ ಎಲ್ಲ ಕಟ್ಕೊಂಡು ಎಲ್ಲ bikers ನೋಡ್ರಿ, ಅನ್ನವತ್ತ ಬೈಕ್ ಅದಾವ. ಅದಲ್ದ ಮತ್ತೆ ಇಲ್ಲೊಂದು ಎರಡು ನಿಂತ ನೋಡ್ರಿ ಬೈಕ್. ಸಿಕ್ಕಾಪಟ್ಟೆ ಊಟ ಮಾಡತ್ತಾರ ಅಷ್ಟ್ರು bikers ಅಲ್ಲಿ. ರಾಯಲ್ ಎನ್ಫೀಲ್ಡ್ ನೋಡ್ರಲ್ಲ, ಫುಲ್ ಹಿಮಾಲಯನ್. ಇದ್ರೊಳಗೆ ನಂದು ಒಂದು ಡ್ರೀಮ್ ಬೈಕ್ ಐತಿ. ಲಡಾಖ್ ತನೂ ಹೋಗಿ ಬಂದೈತಿ ಬೈಕ್. ರೈಡ್ ಟು ಸಿ ಲಡಾಖ್ ಅಂತ ನೋಡ್ರಿ. ಗಿಚ್ಚಿ ಗಿಲಿ ಗಿಲಿ ಬೈಕ್. ಒಂದೊಂದು ಬೈಕ್ ಫುಲ್ ಅಡ್ಡಾಡಿದ್ವು ಅದಾವು, ಈಗ ಹೊಸ ಬಂದಿದ್ವು ಅದಾವ ಇದ್ರಾಗ.
ಎಲ್ಲ ರೈಡರ್ಸ್ ಎಲ್ಲರೂ ಊಟ ಮಾಡಾಕತ್ತಾರ. ಇಲ್ಲಿ ಐತಿ ನೋಡ್ರಿ ಹಿಮಾಲಯನ್ ಬೈಕು. ಮಿನಿಮಮ್ ಅಂದ್ರೆ ಇದು 7 ಫೂಟ್ ಉದ್ದ ಐತಿ ಇದು. ಈ ಬೈಕ್ ಎರಡು ಸೇಮ್ ಇವ. ಒಂದಕ್ಕೂ ಒಂದು ಮಸ್ತ್ ಮಸ್ತ್ ಅದಾವ. ಬೈಕ್ ಮಾತ್ರ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್. ಮಿನಿಮಮ್ ಒಂದೊಂದು ಬೈಕ್ ಏನಿಲ್ಲ ಅಂದ್ರೆ 5-5 6 ಲಕ್ಷ ಬೈಕ್ ಅದ. ಊಟ ಮಾಡಾಕತ್ತಾರ ನೋಡ್ರಿ ಎಲ್ಲ ರೈಡರ್ಸ್ ಎಲ್ಲ ಊಟ ಮಾಡಾಕಂತಾರ. ಸಿಕ್ಕಾಪಟ್ಟೆ ಮಸ್ತ್ ಐತಿ ಬೈಕ್ ನೋಡ್ರಿ. ಹಿಂದೆ ಕ್ಯಾರಿಯರ್ ನೋಡ್ರಿ ಎಷ್ಟು ನೈಸ್ ಐತಿ ಅದು. ಕೊಯಂಬತ್ತೂರು ಟು ಲಡಾಖ್ ಹೊಂಟಾರ ಅವ್ರು. ಈಗ ಗೊತ್ತಾತ. ಒಂದೊಂದು ಸ್ಕ್ರೀನ್ ನೋಡ್ರಿ ಹೆಂಗದ, ಮೊಬೈಲ್ ಇಡೋಕ ಎಲ್ಲ ಸೇಫ್ಟಿ ಸ್ಕ್ರೀನ್, ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಸೇಫ್ಟಿ ಸ್ಕ್ರೀನ್ ನೋಡ್ರಿ. ಮೊಬೈಲ್ ಇಡಾಕ ಎಲ್ಲದಕ್ಕೂ ಸೇಫ್ಟಿ ವಿತ್ ಸೇಫ್ಟಿ ಹೊಂಟ್ರ. ಬೈಕ್ಸ್ ಬೈಕ್ ಬೈಕ್ ಈ ಬೈಕ್ ನೋಡಿಬಿಟ್ರೆ ನನ್ನ ಜೀವನ ಒಂಥರ ಅನ್ಸುತ್ತೆ. ಯಾಕಂದ್ರೆ ಇಂಥ ಬೈಕ್ ತೊಗೊಂಡು ನಾವು ಯಾವಾಗ ಅಡ್ಡಾಡೋದು ಅಂತ ನೋಡ್ರಿ. ಈಗ ಸೂಪರ್ ಬೈಕ್ ಅದ. ಒಂದೊಂದು NHನಾಗ ಸಾಲ್ಕ ಹೊಂಟ್ರ ಅಂದ್ರೆ ಎಲ್ಲ ಗಾಡಿನ ಸೈಡ್ ಕೊಡ್ಬೇಕು ಇವಕ್ಕೆ, ಆ ಥರ ಗಾಡಿ ಅದಾವ ನೋಡ್ರಿ. ಟ್ರಿಪ್ 360 ಮಸ್ತ್ ಅನ್ಬಿಡು ಎಲ್ಲ ಎಲ್ಲ ಫುಲ್ ರೈಡ್ ಮಾತ್ರ ಫುಲ್ ಸೇಫ್ಟಿ ಮಾಡಾಕಂತಾರ. ಇದ್ರೊಳಗೆ ಎಷ್ಟು ಮಂದಿ ಯೂಟ್ಯೂಬರ್ ಅದಾರೋ, ಎಷ್ಟು ಮಂದಿ ಇನ್ಸ್ಟಾಗ್ರಾಮರ್ ಅದಾರೋ, ಎಷ್ಟು ಮಂದಿ ಬ್ಲಾಗರ್ ಅದಾರೋ ಒಂದು ಗೊತ್ತಿಲ್ಲ. ಬಟ್ ಗಾಡಿ ಮಾತ್ರ ಫುಲ್ ಸೇಫ್ಟಿಲಿದ ಒಯ್ತಾರೆ, ಸೇಫ್ಟಿಲಿದ ತರ್ತಾರೆ. ಅವ್ರ ಜೀವ ಕೇರ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಗಾಡಿ ಮಾತ್ರ ಫುಲ್ ಕೇರ್ ಮಾಡ್ತಾರೆ ಅವ್ರು. ನೋಡ್ರಿ ಎಲ್ಲ ಇಲ್ಲಿದ್ದ ಸಾಲ್ ಕಡ್ದು ಅಲ್ಲಿ ತನಕ ನಿಂತಾವು, ಮತ್ತು ಅಲ್ಲಿ ಸೈಡ್ ನಿಂತಾವು, ಅಲ್ಲೆಲ್ಲರೂ ಅವ್ರು ಊಟ ಮಾಡಾಕಂತಾರ. ಬೈಕ್ ನೋಡಿದ್ರಪ್ಪ ಅಂತಂದ್ರೆ ಒಂಥರ ಮನಸ್ಸಿಗೆ ಏನೋ ಖುಷಿ ಆದಂಗೆ ಅನ್ಸುತ್ತೆ. ನಿಮ್ಮದು ಇದ್ರೊಳಗೆ ಯಾವುದು ಫೇವ್ರೇಟ್ ಬೈಕ್ ಕಮೆಂಟ್ ಮಾಡಿಬಿಡ್ರಿ. ಇವತ್ತಿನ ಬ್ಲಾಗ್ ಬರೀ ಬೈಕ್ ತೋರ್ಸೋದಾಗೈತೆ. ಇಂಥ ಬೈಕ್ ನಮ್ಮ ಮಾತ್ರ ಭಾಳ ಇಂಟ್ರೆಸ್ಟಿಂಗ್ ಅದಾವು. ಇಂಥ ಬೈಕ್ ನಾವು ಯಾವಾಗ ನೋಡ್ತೀವಿ, ನಾವು ಯಾವಾಗ ತೊಗೊಂಡು ನಾವು ಯಾವಾಗ ಅಡ್ಡಾಡ್ತೀವಿ ಅನ್ನೋದು ಒಂದು ಕನಸಾಗೈತಿ. ಬಟ್ ಇಂಥ ಒಂದು ಬೈಕ್ ನಾ ತೊಗೋತೀನಿ, ಇದೇ ಯೂಟ್ಯೂಬ್ದಾಗ ರೊಕ್ಕ ಮಾಡೇ ತೊಗೊತೀನಿ. ಭಾಳ ದಿವಸ ಇಲ್ಲ, ಇನ್ನೂ ಒಂದು ಸ್ವಲ್ಪ ದಿವಸ ಅಷ್ಟೇ. ಇಲ್ಲೇನು ಕಾಣತ್ತವಲ್ಲ ಇವು, ಇಲ್ಲೇನು ಕಾಣಕತ್ತಾವಲ್ರಿ ಇವು. ಇಂಥ ಬೈಕ್ ಒಳಗೆ ನಂದು ಒಂದು ಬೈಕ್ ಮಾಡ್ತೀನಿ ನಾ ಪಕ್ಕ. ಯಾಕಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಡ್ರೀಮ್ ಐತಿ ಇಂಥ ಒಂದು ಬೈಕ್ ತೊಗೋಬೇಕು. ಇಂಥ ಬೈಕ್ ತೊಗೊಂಡಪ್ಪ ಅಂತಂದ್ರೆ ನಾವು ಓಣ್ಯಾಗ ಒಂದು ಸುದ್ದಿ ಮಾಡ್ಬೇಕು, ಊರಾಗ ಒಂದು ಸುದ್ದಿ ಮಾಡ್ಬೇಕು. ನೋಡ್ರಿ ಹೆಂಗೈತಿ ಬೈಕ್ ಮಾತ್ರ ಸೂಪರ್ ಅದಾವ. ಈ ಬೈಕ್ ಕಲೆಕ್ಷನ್ ಮಾತ್ರ ಮಿನಿಮಮ್ ಅಂದ್ರೆ ಒಂದೊಂದು ಬೈಕ್ ಏನಿಲ್ಲ ಅಂದ್ರೆ 5ರಿಂದ 10 ಲಕ್ಷ ಜಾಸ್ತಿನೇ ಅದಾವು. ಬೈಕ್ ಒಳಗೆ ಮಾತ್ರ ರೇಟ್ ಕಮ್ಮಿ ಅಂತ ತಿಳ್ಕೊಬೇಡ್ರಿ. ನಾವು ಓಣೆ ತೊಗೊಂಡು ಅಡ್ಡಾಡೋದು ಈ ಸ್ಪ್ಲೆಂಡರ್ ಪ್ಲಸ್, ಹೀರೋ ಹೊಂಡಾ ಇವು ಏನೂ ಅಲ್ಲ. ಇಲ್ಲಿ ಅದ ನೋಡ್ರಿ ಇಂತಿಂಥ ಬೈಕ್ ತೊಗೋಬೇಕು. ಬಟ್ ನಾನು ಒಂದು ದಿವ್ಸ ಇಂಥ ತೊಗೊಂತೀನಿ ಬೈಕ್ ಪಕ್ಕಾ ತೊಗೋತೀನಿ. ನಿಮ್ದು ಯಾವ್ದು ಈ ಬೈಕ್ ಒಳಗೆ ಕಮೆಂಟ್ ಮಾಡಿರಿ. ಚಲೋ ಬೈಕ್ ಮಸ್ತ್ ಅದಾವು, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ.